Hi friends, welcome to Unboxing Kannada. ನಾನಿವತ್ತು ಕಡಬದ ಪಿಲ್ಯ ಫ್ಯಾಷನ್ಗೆ ಬಂದಿದ್ದೇನೆ. ಈ ಪಿಲ್ಯ ಫ್ಯಾಷನ್ಗೆ ನಾನು ಇವತ್ತು ಯಾಕೆ ಬಂದಿದ್ದೇನೆ ಅಂತ ಹೇಳಿದ್ರೆ, ಕಳೆದ 2 ದಿನಗಳಿಂದ ಇಲ್ಲಿ ತುಂಬಾ ಅಂದ್ರೆ ತುಂಬಾ ವೈರಲ್ ಆಗ್ತಿರುವಂತಹ ಒಂದು pilya mega scheme ಅನ್ನು ಇಲ್ಲಿ ಆಫರ್ ಮಾಡಿದ್ದಾರೆ ಆಯ್ತಾ. ಈ ಒಂದು ಮೆಗಾ ಸ್ಕೀಮ್ ಅಲ್ಲಿ ಏನೆಲ್ಲ ಸ್ಪೆಷಲ್ ಇದೆ ಅಂತ ಹೇಳಿದ್ರೆ, ಇಲ್ಲಿ ನನ್ನ ಬ್ಯಾಕ್ ಅಲ್ಲಿ ಕಾಣ್ತಾ ಇರುವಂತಹ 2 ಕಾರುಗಳಾಗಿರ್ಬೋದು, 4 ಸ್ಕೂಟಿಗಳಿವೆ, ಸುಮಾರು 27ರಷ್ಟು ಮೊಬೈಲ್ಗಳಿವೆ, 60 ಗೋಲ್ಡ್ ಕಾಯಿನ್ಗಳಿವೆ, ಜೊತೆಗೆ ಒಂದಿಷ್ಟು ಎಲೆಕ್ಟ್ರಾನಿಕ್ ವಸ್ತುಗಳು ಅಂದ್ರೆ ಮನೆ ಬಳಕೆಯ ವಸ್ತುಗಳು ಎಲ್ಲ ಒಂದು 180ರಷ್ಟು ಗಿಫ್ಟ್ಗಳಿವೆ. ಕೇವಲ 1000 ರೂಪಾಯಿ ಕಟ್ಟಿದ್ರೆ ಮಾತ್ರ. ಅಂದ್ರೆ ಅದು ಸ್ಕೀಮ್ ಅಲ್ಲ, ಜಸ್ಟ್ ಅಡ್ವಾನ್ಸ್ ಕೂಪನ್ ಪರ್ಚೇಸ್ ಅಷ್ಟೇ, ಬೇರೆ ಏನಿಲ್ಲ. ನಿಮ್ಗೆ ಏನಾದ್ರೂ ಈ ಒಂದು 1000 ರೂಪಾಯಿ ಕಟ್ಟಿ ನಿಮ್ಗೆ ಏನಾದ್ರೂ ಲಕ್ಕಲ್ಲಿ ಏನು ಸಿಕ್ಕಿಲ್ಲ ಅಂದ್ರೆ ನೀವು ಆ 1000 ರೂಪಾಯಿ ಐಟಮ್ ಅನ್ನ ಇಲ್ಲಿ ಡ್ರೆಸ್ ಮೆಟೀರಿಯಲ್ ಅನ್ನು ಪರ್ಚೇಸ್ ಮಾಡಬಹುದು. ಈ ಒಂದು ಸ್ಕೀಮ್ನ ಬಗ್ಗೆ ಫುಲ್ ಡಿಟೇಲ್ ಆಗಿ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಕಳೆದ 2 ದಿನಗಳ ಹಿಂದೆ ಇಲ್ಲಿ ಮ್ಯಾಚಿಂಗ್ ಸೆಂಟರ್ ಕೂಡ ಓಪನ್ ಆಯಿತು. ಈ ಮ್ಯಾಚಿಂಗ್ ಸೆಂಟರ್ ಜೊತೆಗೆ ಹಳೆಯ ಶೋರೂಮ್ ಏನಿತ್ತು, ಈ ಶೋರೂಮ್ ಅನ್ನ ಅವರು ನವೀಕರಣಗೊಂಡು ಹೊಸದಾಗಿ ಸೆಟಪ್ ಮಾಡಿದ್ದಾರೆ ಆಯ್ತಾ. ಕಡಬದಲ್ಲಿರುವಂತಹ ಹವಾನಿಯಂತ್ರಿತ ಶೋರೂಮ್ಗಳಲ್ಲಿ ಅತಿ ದೊಡ್ಡ ಶೋರೂಮ್ ಇದಾಗಿರುವ ಕಾರಣ ನಿಮಗೆ ಇಲ್ಲಿ ಏನೆಲ್ಲ ಫೆಸಿಲಿಟಿ ಇದೆ, ಯಾವುದೆಲ್ಲ ಡ್ರೆಸ್ ಮೆಟೀರಿಯಲ್ಗಳು ಸಿಗುತ್ತೆ, ಎಲ್ಲ ವಿಚಾರಗಳನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನಮ್ಮ ಈ ವಿಡಿಯೋದಲ್ಲಿ ನಾನು ನಿಮಗೆ ಈ ಸ್ಕೀಮ್ನ ಬಗ್ಗೆ ಕೂಡ ಸಂಪೂರ್ಣವಾಗಿ ಡೀಟೇಲ್ ಅನ್ನು ಹೇಳ್ತಾ ಹೋಗ್ತೀನಿ. ಏನೆಲ್ಲ ಫೆಸಿಲಿಟಿ ಇದೆ ಎಲ್ಲ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಬನ್ನಿ, ವಿಡಿಯೋನ ಮುಂದುವರಿಸ್ಕೊಂಡು ಹೋಗೋಣ. ನಾವು ಇಲ್ಲಿ ಎಂಟ್ರಿ ಆದ ಕೂಡಲೇ ಸಿಗುವಂಥದ್ದು ಅಂದ್ರೆ ನಮ್ಮ ರೈಟ್ ಸೈಡ್ ಅಲ್ಲಿ ಸಿಗುವಂತಹ ಒಂದು ಇದು. ನಾವು ಎಂಟ್ರಿ ಆದ ಕೂಡಲೇ ನಮಗೆ ಈ ಒಂದು ಫುಲ್ ಕೌಂಟರ್ ಸಿಗುತ್ತೆ. ಇದು ಇಲ್ಲಿ ಕೌಂಟರ್ ಅಲ್ಲಿ ಬರುವಂತದ್ದು ಅಂದ್ರೆ ಫುಲ್ ಲೇಡೀಸ್ ಕೌಂಟರ್ ಇದು. ಸಾರಿಯಿಂದ ಹಿಡಿದು ಚೂಡಿದಾರಿಂದ ಹಿಡಿದು ಕುರ್ತೀಸಿಂದ ಹಿಡಿದು ಎಲ್ಲ ಐಟಮ್ಗಳು ನಮ್ಮ ಈ ಒಂದು ಸೈಡ್ ಅಲ್ಲಿ ಇರುವಂತಹ ಫುಲ್ ಲೇಡೀಸ್ ಕೌಂಟರ್ ಐತೆ ಇದು. ಮೊದಲು ಇದು ಇನ್ನೊಂದು ಸೈಡ್ ಅಲ್ಲಿ ಇತ್ತು, ಆದ್ರೆ ಇದು ನವೀಕರಣಗೊಂಡ ಮೇಲೆ ಫುಲ್ ಒಂದೇ ಸೈಡ್ ಅಲ್ಲಿ ಲೇಡೀಸ್ಗೆ ಬೇಕಾದಂತಹ ಎಲ್ಲ ಐಟಮ್ಗಳನ್ನ ಇಲ್ಲಿ ಸೆಟ್ ಮಾಡಿದ್ದಾರೆ. ಕಳೆದ 5-6 ವರ್ಷಗಳಿಂದ ಈ ಒಂದು ಕಡಬದಲ್ಲಿ ಕಾರ್ಯಾಚರಿಸ್ತಾ ಇರುವಂತಹ ಪಿಲ್ಯ ಫ್ಯಾಷನ್ ಅಲ್ಲಿ ಹೊಸದಾಗಿ ಶುರುವಾಗಿರುವಂತಹ ಮೆಗಾ ಆಫರ್ ಏನಿದೆ, ಈ ಒಂದು ಮೆಗಾ ಆಫರ್ ನೀವು ಸೇರ್ಕೊಂಡ್ರೆ ನಿಮ್ಗೆ ಅದೆಷ್ಟೋ ನಿಮ್ಮ ಕನಸಲ್ಲೂ ನೀವು ಊಹಿಸಲು ಸಾಧ್ಯವಾಗದಂತಹ ಹಲವು ಪ್ರೈಸ್ಗಳು ನಿಮ್ಮನ್ನು ಹುಡುಕಿ ಬರಲಿವೆ ಅಂತ ನನ್ನ ಒಂದು ಅನಿಸಿಕೆ. ಯಾಕಂದ್ರೆ ಸುಮಾರು 180 ಜನರಿಗೆ ಒಳ್ಳೊಳ್ಳೆ ಪ್ರೈಸ್ಗಳನ್ನೇ ಸೆಟ್ ಮಾಡಿದ್ದಾರೆ. ನಾನು ಯಾಕಾಗಿ ಈ ವಿಡಿಯೋದಲ್ಲಿ ಇದನ್ನೆಲ್ಲ ತೋರಿಸ್ತಾ ಇದ್ದೇನೆ ಅಂತ ಹೇಳಿದ್ರೆ, ಆ ಆಫರ್ ಅನ್ನು ಮೆಗಾ ಆಫರ್ ಏನಿದೆ, pilya mega offer, pilya mega offer ಅನ್ನು ತೋರಿಸೋದಕ್ಕಿಂತ ಮೊದಲು ನಮಗೆ ನೇರವಾಗಿ ಈ ಒಂದು ಶೋರೂಮ್ ಅಲ್ಲಿ ಏನೆಲ್ಲ ಐಟಮ್ಗಳಿವೆ ಅಂತ ಹೇಳೋದನ್ನು ಮಾತ್ರ ನಾನು ಹೈಲೈಟ್ ಮಾಡ್ತಾ ಇರುವಂತದ್ದು. ಅದು ಆಗ ನಿಮ್ಗೆ ಕ್ಲಿಯರ್ ಆಗಿ ಅದರ ಪಿಕ್ಚರ್ ಸಿಗುತ್ತೆ, ನಾವು ಯಾಕಾಗಿ ಈ ಒಂದು ಮೆಗಾ ಆಫರ್ಗೆ ಸೇರ್ಬೇಕು, ಆ ಒಂದು ಮೆಗಾ ಆಫರ್ ಅಲ್ಲಿ ನಮ್ಗೆ ಏನೆಲ್ಲ ಸಿಗತ್ತೆ ಅಂತ ಹೇಳೋದು ನಮ್ಗೆ ನೇರವಾಗಿ ಎಲ್ಲ ವಿಚಾರಗಳು ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಸಿಗ್ತಾ ಹೋಗುತ್ತೆ. ಇಲ್ಲಿ ಈ ಕೌಂಟರ್ ಒಂದು ನೋಡಿ, ಇದು ಸ್ಪೆಷಲ್ ಆಗಿ ಅಂದ್ರೆ ಈ 12 ವರ್ಷಕ್ಕಿಂತ ಮೇಲ್ಪಟ್ಟ ಮಕ್ಕಳಿಗಾಗಿ ನಿರ್ಮಿಸಿರುವಂತಹ ಒಂದು ಕೌಂಟರ್ ಐತೆ ಇದು. ಇಲ್ಲಿ ನಿಮಗೆ ಬೇರೆ ಬೇರೆ ರೀತಿಯ ಡ್ರೆಸ್ಗಳನ್ನ, ಅಂದ್ರೆ ವೆಸ್ಟರ್ನ್ ಡ್ರೆಸ್ಗಳೇನಿದೆ, ವೆಸ್ಟರ್ನ್ ಡ್ರೆಸ್ಗಳನ್ನ ಇಲ್ಲಿ ಸೆಟ್ ಮಾಡಿದ್ದಾರೆ. ನಮಗೆ ಬೇಕಾದ ಕಲರ್ಗಳನ್ನ ಇಲ್ಲಿಂದನೇ ನೋಡಿಕೊಂಡು ಯಾವ ಮೆಟೀರಿಯಲ್ ಬೇಕು, ಯಾವ ಡಿಸೈನ್ ಅಲ್ಲಿರುವಂತಹ ಡ್ರೆಸ್ಗಳು ಬೇಕು ಮಕ್ಕಳಿಗೆ, ಎಲ್ಲ ಡ್ರೆಸ್ಗಳನ್ನ ಇಲ್ಲಿಂದನೇ ನಮಗೆ ನೇರವಾಗಿ ಸೆಲೆಕ್ಟ್ ಮಾಡ್ಕೋಬಹುದು. ಇಲ್ಲಾಂದ್ರೆ ನಾವು ಅದನ್ನ ಸಪ್ರೇಟ್ ಸಪ್ರೇಟ್ ಆಗಿ ಹುಡುಕುವಂಥದ್ದು, ಇವರನ್ನ ಕಾಯುವಂಥದ್ದು, ಅದೇನು ಅಂತಹ ಒಂದು ಕಷ್ಟ ಏನಿಲ್ಲ ಇಲ್ಲಿ. ಇಂಥ ಡ್ರೆಸ್ಗಳನ್ನು ಸೆಲೆಕ್ಟ್ ಮಾಡ್ಬೇಕಂತ ಹೇಳಿದ್ರೆ ನೇರವಾಗಿ ನೋಡಿ, ನಾನು ಈಗ ನನ್ನ ಕೈಯಲ್ಲಿ 4 ಡ್ರೆಸ್ಗಳಿವೆ. ಇದರ ಜೊತೆಗೆ ಇನ್ನು ಯಾವ ಡ್ರೆಸ್ ಬೇಕಾದರೂ ತಗೋಬಹುದು. ನಿಮ್ಗೇನೆ ಡೈರೆಕ್ಟ್ ಆಗಿ ಬಂದು ಹೀಗೆ ತಗೊಂಡು ನಿಮ್ಗೇನೆ ಸೆಲೆಕ್ಷನ್ ಮಾಡ್ಕೋಬಹುದು. ನಿಮ್ಗೆ ನೋಡಿ, ಡ್ರೆಸ್ ಬೇರೆ ಬೇರೆ ಕಲರಲ್ಲಿ ಇದೆ, ಬೇರೆ ಬೇರೆ ಡ್ರೆಸ್ಗಳಿವೆ. ಜಾಕೆಟ್ ಟೈಪಲ್ಲೂ ಕೂಡ ಇದೆ. ಇದು ನೋಡಿ, ಇದೊಂದು ಸ್ವೆಟರ್ ಟೈಪಲ್ಲಿ ಇರುವಂತಹ ಇದು ಡ್ರೆಸ್. ಅಂದ್ರೆ ಸುಮಾರು 12 ವರ್ಷಕ್ಕಿಂತ ಮೇಲ್ಪಟ್ಟ ಮಕ್ಕಳು ಯೂಸ್ ಮಾಡುವಂತಹ ಡ್ರೆಸ್ ಮೆಟೀರಿಯಲ್ಗಳು ಇವೆಲ್ಲ ಡ್ರೆಸ್ಗಳು. ಈಗ ನಾನು ನಿಂತಿರುವಂತದ್ದು ಸೂಟ್ಸ್ ಕೌಂಟರ್ ಅಲ್ಲಿ. ಈ ಸೂಟ್ಸ್ ಕೌಂಟರ್ ಅಲ್ಲಿ ಸಣ್ಣ ಸುಮಾರು 6 ತಿಂಗಳ ಮಕ್ಕಳಿಂದ ಹಿಡಿದು ದೊಡ್ಡ ಅವರ ಅಂದ್ರೆ ಸುಮಾರು 60 ವರ್ಷ ಪ್ರಾಯದವರು ಹಾಕುವಂತಹ ಶರ್ವಾಣಿ ಜೊತೆಗೆ ಸೂಟ್ಸ್ ಆಗಿರ್ಬೋದು, ಬ್ಲೇಸರ್ಸ್ ಆಗಿರ್ಬೋದು, ಎಲ್ಲ ಐಟಮ್ಗಳು ಈ ಒಂದು ಕೌಂಟರ್ ಅಲ್ಲಿ ಸಿಗ್ತಾ ಇದೆ. ಇದು ನಾನು ಒಂದು 2 ಐಟಮ್ಗಳನ್ನ ನಾನು ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ. ಅದರ ಒಂದು ಐಟಮ್ ಹೇಗಿದೆ, ಕ್ವಾಲಿಟಿ ಹೇಗಿದೆ. ಇದು ನೋಡಿ, ಶರ್ವಾಣಿ ಹೇಗಿದೆ ಅಂತ ನೋಡಿ. ಫುಲ್ ಸೆಟ್ ಆಗಿ ಬರುವಂಥದ್ದು ಐತೆ ಇದು. ನಿಮಗೆ ರೀಸನಬಲ್ ಪ್ರೈಸಲ್ಲಿ ಕೂಡ ಕೊಡ್ತಾರೆ ಇಲ್ಲಿ. ಪ್ರೈಸ್ ಕೂಡ ತುಂಬಾನೇ ರೀಸನಬಲ್ ಆಗಿದೆ. ಅಂದ್ರೆ ಗ್ರಾಮೀಣ ಭಾಗದಲ್ಲಿ ಇಂತಹ ಒಂದು ಶೋರೂಮ್ ಅನ್ನ ಸೆಟ್ ಮಾಡಿ ಅದರ ಜೊತೆಗೆ ಒಂದಷ್ಟು ಲಕ್ಷಾಂತರ ಇರುವಂತಹ ಒಂದು ಪ್ರೈಸ್ ಇರುವಂತಹ ಒಂದು ಆಫರ್ ಅನ್ನ ಸೆಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಆ ಒಂದು ಸಾಹಸವನ್ನು ಮೆಚ್ಚಲೇಬೇಕು, ಇವರ ಒಂದು ಸಾಹಸವನ್ನು. ಇದು ನೋಡಿ, ಸೂಟ್ಸ್ ನೋಡಿ ಹೇಗಿದೆ ಅಂತ ಹೇಳಿ. ಬ್ಲೇಸರ್ಸ್ ಎಲ್ಲ ನಿಮಗೆ ಬೇರೆ ಬೇರೆ ರೀತಿಯಲ್ಲಿ ನಿಮಗೆ ಇಲ್ಲಿ ಐಟಮ್ ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ಕೌಂಟರ್ ಅಂತ ಹೇಳಿದ್ರೆ ಸಣ್ಣ ಮಕ್ಕಳಿಗಿರುವಂತಹ ಒಂದು ಕೌಂಟರ್ ಇದು. ಈ ಕೌಂಟರ್ ಅಲ್ಲಿ ಸಣ್ಣ ಮಕ್ಕಳಿಗಿರುವಂತಹ ಬೇರೆ ಬೇರೆ ಪಾಪೀಸ್ ಬ್ರ್ಯಾಂಡ್ ಇದಾಗಿರ್ಬೋದು, ಬೇರೆ ಬೇರೆ ಬ್ರ್ಯಾಂಡ್ಗಳದ್ದು ಸಣ್ಣ ಸಣ್ಣ ಗಿಫ್ಟ್ ಐಟಮ್ಗಳಾಗಿರ್ಬೋದು, ಡ್ರೆಸ್ ಮೆಟೀರಿಯಲ್ಗಳಾಗಿರ್ಬೋದು, ಎಲ್ಲ ನಿಮಗೆ ಈ ಒಂದು ಕೌಂಟ್ರಲ್ಲಿ ಸಿಗ್ತಾ ಇದೆ. ಇನ್ನು ಜೆಂಟ್ಸ್ ಕೌಂಟ್ರಿಗೆ ಬಂದಾಗ ಬೇರೆ ಬೇರೆ ಕ್ಯಾಶುವಲ್ ಇಂದ ಹಿಡಿದು ಫಾರ್ಮಲ್ ವರೆಗೆ ಬೇರೆ ಬೇರೆ ರೀತಿಯ ಡ್ರೆಸ್, ಅಂದ್ರೆ ಜೆಂಟ್ಸಿಗೆ ಬೇಕಾಗಿರುವಂತಹ ಶರ್ಟ್ಸ್ ಆಗಿರ್ಬೋದು, ಪ್ಯಾಂಟ್ಸ್ ಆಗಿರ್ಬೋದು, ಎಲ್ಲ ಐಟಮ್ಗಳು ಇಲ್ಲಿ ಸಿಗುತ್ತೆ. ಅದ್ರ ಜೊತೆಗೆ ಮೈನ್ ಆಗಿ ಕ್ವಾಲಿಟಿಯ ವಿಚಾರದಲ್ಲಿ ಕಾಂಪ್ರಮೈಸ್ ಮಾಡಲೇ ಇಲ್ಲ ಆಯ್ತಾ. ಅಂದ್ರೆ ಕ್ವಾಲಿಟಿಗೆ ಪ್ರಮುಖ ಆದ್ಯತೆಯನ್ನು ಕೊಡ್ತಾ ಇದ್ದಾರೆ. ಕಡಿಮೆ ರೇಟಿಂದ ಹಿಡಿದು ಹೈ ರೇಂಜ್ವರೆಗೂ ಬೇರೆ ಬೇರೆ ಬ್ರ್ಯಾಂಡ್ಗಳ ಡ್ರೆಸ್ಗಳು ಕೂಡ ಇವರಲ್ಲಿ ನಿಮಗೆ ಸಿಗ್ತಾ ಇದೆ. ಇದು ನೋಡಿ, ಇದೊಂದು ಡಿಫ್ರೆಂಟ್ ಆಗಿರುವಂತಹ ಒಂದು ಮೆಟೀರಿಯಲ್, ಅಂದ್ರೆ ಒಂದು ಸಾಫ್ಟ್ನೆಸ್ ಇದೆ ಅಷ್ಟೇ, ನೋಡ್ಲಿಕ್ಕೆ ಒಂದು ಡಿಫ್ರೆಂಟ್ ಆಗಿದೆ. ವೈಟ್ ಕಲರ್ ಆಗಿರ್ಬೋದು. ಪ್ರೈಸ್ ಅನ್ನು ಹೇಳುವಷ್ಟೇನು ಪ್ರೈಸ್ ಇಲ್ಲ, 899 ಅಷ್ಟೇ ಈ ಒಂದು ಪ್ರೈಸ್ ಇದರಲ್ಲಿ. ಅದರಲ್ಲೂ ಸ್ಪೆಷಲ್ ಆಗಿ ಡಿಸ್ಕೌಂಟ್ ಕೂಡ ಸಿಗುತ್ತೆ. ತುಂಬಾ ಪರ್ಚೇಸ್ ಮಾಡೋದಿದ್ರೆ ತುಂಬಾ ಸ್ಪೆಷಲ್ ಆಗಿ ಡಿಸ್ಕೌಂಟ್ ಕೂಡ ಕೊಡ್ತಾರೆ. ಆದ್ರೆ ನಾನು ಹೆಚ್ಚಾಗಿ ಅಭಿನಂದನೆ ಮಾಡೋದು ಅಂತ ಹೇಳಿದ್ರೆ, ಈ ಒಂದು ಗ್ರಾಮೀಣ ಭಾಗದಲ್ಲಿ ಬಂದು ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಒಂದು ಹವಾಣಿ ಅಂತ ಇರ್ತದೆ, ಆ ಶೋರೂಮ್ ಅನ್ನ ಓಪನ್ ಮಾಡಿ ಲಕ್ಷಾಂತರ ರು ಮೌಲ್ಯದ ಅಂದ್ರೆ ಪ್ರೈಸನ್ನು ಕೊಡೋದು ಅಂತ ಹೇಳಿದ್ರೆ ಅದು ಸುಲಭದ ಮಾತಲ್ಲ. ಆ ಒಂದು ಕನಸಿನ ಯೋಜನೆ ಏನಿದೆ, ಆ ಒಂದು ಕನಸಿನ ಯೋಜನೆ ಸಕ್ಸಸ್ ಆಗಲಿ ಅಂತಾನೆ ಹೇಳ್ತಾ ಇದ್ದೀನಿ. ಜೊತೆಗೆ ಇಲ್ಲಿ ನೋಡಿ, ಇದು ವೆಡ್ಡಿಂಗ್ ಡ್ರೆಸ್ಸಸ್. ಇದು ಅಂದ್ರೆ ಬೇರೆ ಬೇರೆ ರೀತಿಯ ವೆಡ್ಡಿಂಗ್ ಡ್ರೆಸ್ಸಸ್ ಕೂಡ ಇಲ್ಲಿ ರೀಸನಬಲ್ ಪ್ರೈಸಲ್ಲಿ ಸಿಗ್ತಾ ಇದೆ ನಿಮಗೆ. ಕಲರ್ಫುಲ್ ಕೋಟ್ಸ್ ಆಗಿರ್ಬೋದು, ಶೆರ್ವಾನಿಗಳಾಗಿರ್ಬೋದು, ಎಲ್ಲ ನಿಮಗೆ ಈ ಒಂದು ಕೌಂಟ್ರಲ್ಲಿ ಸಿಗ್ತಾ ಇದೆ. ಇದು ನೋಡಿ, ಒಂದು ಪಿಂಕ್ ಕಲರ್ ಆಗಿರುವಂಥದ್ದು. ಇನ್ನು ನಿಮಗೆ ಇನ್ನೊಂದು ಆಪ್ಷನ್ ಕೊಡ್ತಾರೆ ಆಯ್ತಾ. ನಿಮ್ಗೆ ಏನಾದರೂ ಡ್ರೆಸ್ ಕೋಡ್ ಬೇಕು ಅಂತ ಹೇಳಿದ್ರೆ ನಿಮಗೆ ಅವರು ಡ್ರೆಸ್ ಕೋಡ್ ವ್ಯವಸ್ಥೆ ಕೂಡ ಮಾಡಿಕೊಡ್ತಾರೆ. ಅಂದ್ರೆ ಸ್ಟಿಚ್ ಕೂಡ ಇವರೇ ರೆಡಿ ಮಾಡಿಕೊಡ್ತಾರೆ. ಎಷ್ಟು ಪೀಸ್ ಬೇಕು ಅಂತ ಹೇಳಿದ್ರೆ ಅದನ್ನು ಕೂಡ ರೀಸನಬಲ್ ಪ್ರೈಸಲ್ಲಿ ನಿಮಗೆ ರೆಡಿ ಮಾಡಿಕೊಡ್ತಾರೆ. ಇನ್ನು ನೆಕ್ಸ್ಟ್ ನಾವು ಮುಂದಿನ ಕೌಂಟ್ರಿಗೆ ಹೋಗೋಣ. ಇನ್ನು ಇಲ್ಲಿ ಮಕ್ಕಳ ವೆಸ್ಟರ್ನ್ ಐಟಮ್ಸ್ ಆಯ್ತಾ. ಇದು ಮಕ್ಕಳ ವೆಸ್ಟರ್ನ್ ಐಟಮ್ಸ್ ಅಲ್ಲಿ ನಿಮಗೆ ಇದು ನೋಡಿ, ಆ ಒಂದು ಕ್ವಾಲಿಟಿ ನೋಡಿ ಚೆನ್ನಾಗೇ ಇದೆ. ಕಲರ್ ಕೂಡ ಡಿಫ್ರೆಂಟ್ ಆಗಿರುತ್ತೆ. ಅಂದ್ರೆ ಪ್ರೈಸ್ ರೇಂಜ್ ಕೂಡ ತುಂಬಾ ಅಂದ್ರೆ ತುಂಬಾ ರೀಸನಬಲ್ ಆಗಿದೆ ಆಯ್ತಾ. ನಿಮಗೆ ಬೇರೆ ಬೇರೆ ಇದನ್ನು ನೋಡೋದಾದ್ರೆ ನಿಮಗೆ ತುಂಬಾ ರೀಸನಬಲ್ ಆಗಿದೆ. ನಾನು ಈ ಒಂದು ಯಾಕೆ ಈ ವಿಚಾರವನ್ನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನೀವು ನಿಮ್ಮ ಮನೆಯಲ್ಲೇ ಕೂತು ನೇರವಾಗಿ ನೀವು ಐಟಮ್ಗಳನ್ನು ಆರ್ಡರ್ ಮಾಡ್ಬೋದು. ನಾನು ಇವರ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ. ನೀವು ಆ ಒಂದು ನಂಬರ್ಗೆ ನಿಮಗೆ ಬೇಕಾದಂತಹ ಐಟಮ್ಗಳನ್ನು ಹೆಸರನ್ನ ನೀವು ಮೆಸೇಜ್ ಮಾಡಿದರೆ ನಿಮಗೆ ಅವರು ವಾಟ್ಸಪ್ಪಲ್ಲಿ ನಿಮಗೆ ಅದರ ಡೀಟೇಲ್ ಕಳಿಸ್ಕೊಡ್ತಾರೆ. ನಿಮಗೆ ನೇರವಾಗಿ ಆನ್ಲೈನ್ ಮುಖಾಂತರ ಕೂಡ ತರಿಸುವಂತಹ ವ್ಯವಸ್ಥೆ ಕೂಡ ಇವರಲ್ಲಿ ಇದೆ ಆಯ್ತಾ. ಇಲ್ಲಾಂದ್ರೆ ನಾವು ಕೆಲವೊಂದು ಸಂದರ್ಭಗಳಲ್ಲಿ ಶಾಪ್ಗಳಿಗೆ ಹೋಗುವಂಥದ್ದಾಗಿರ್ಬೋದು, ಅದರ ಕ್ವಾಲಿಟಿಯಲ್ಲಿ ಇರುವಂತಹ ಅಂದರೆ ಕಡಿಮೆಗೆ ಸಿಗುತ್ತೆ ಅಂತ ಹೇಳುವ ರೀಸನ್ ಹೋಗೋಸ್ಕರ ನಾವು ಪರ್ಚೇಸ್ ಮಾಡ್ತೀವಿ. ಆದರೆ ಅದಕ್ಕಿಂತ ಹೆಚ್ಚಾಗಿ ನಾವು ಕೆಲವೊಂದ್ಸಲ ತರಿಸಿದಾಗ ನಮಗೆ ಕ್ವಾಲಿಟಿ ಒಳ್ಳೊಳ್ಳೆ ಕ್ವಾಲಿಟಿಯಲ್ಲಿ ಸಿಗುವಂಥ ಚಾನ್ಸಸ್ ಇರುತ್ತೆ. ಸಿಟಿಯಲ್ಲೆಲ್ಲ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ 1 to double rate ಹೇಳ್ತಾರೆ. ಇಲ್ಲೆಲ್ಲ ಈ ಗ್ರಾಮೀಣ ಭಾಗ ಆದ ಕಾರಣ ನಿಮಗೆ ಕಡಿಮೆ ರೇಟಲ್ಲಿ ಕ್ವಾಲಿಟಿ ಐಟಮ್ ಅನ್ನು ಕೊಡ್ಲಿಕ್ಕೆ ಅಂದ್ರೆ ಹೆಚ್ಚಾಗಿ ಇವರು ಪ್ರೊವೈಡ್ ಮಾಡ್ತಾರೆ. ಇನ್ನು ನನ್ನ ಕೈಯಲ್ಲಿರುವಂಥದ್ದು ಪ್ರಮುಖವಾಗಿರುವಂತಹ ಒಂದು ವೆಡ್ಡಿಂಗ್ ಮೆಟೀರಿಯಲ್ ಆಯ್ತು ಇದು. ಈ ವೆಡ್ಡಿಂಗ್ ಮೆಟೀರಿಯಲ್ ಅಂತ ಅಂದ್ರೆ ಲೆಹಂಗಾ, ಲೇಡೀಸ್ ಯೂಸ್ ಮಾಡ್ತಾ ಇರುವಂತಹ ಲೆಹಂಗಾ ಐಟಮ್ ಇದು. ಅಂದ್ರೆ ಇದನ್ನ ಎತ್ಬೇಕಂತ ಹೇಳಿದ್ರು ನನಗೆ ಅಷ್ಟೇ ಭಾರ ಅಂತ ಅನಿಸ್ತಾ ಇದೆ, ಯಾಕಂದ್ರೆ ಸುಲಭದಲ್ಲಿ ಏನೋ ಎತ್ತುವಂತ ಕೆಲಸ ಅಲ್ಲ ಇದು. ಬಟ್ ಮೆಟೀರಿಯಲ್ ಅಂತೂ ಸೂಪರ್ ಆಗಿದೆ, ಇದರಲ್ಲೇನೋ ಎರಡು ಮಾತೇ ಹೇಳಲಿಕ್ಕಿಲ್ಲ. ಅಷ್ಟೊಂದು ರೀಸನಬಲ್ ಆಗಿರುವಂತಹ ಮೆಟೀರಿಯಲ್ ಕೂಡ. ಜೊತೆಗೆ ಇದರ ಎಲ್ಲ ಐಟಮ್ಗಳು ಹೇಗೆ ಬರುತ್ತೆ ನೋಡಿ, ಅಂದ್ರೆ ಫುಲ್ ಸ್ಟೋನ್ ವರ್ಕ್ ಆಗಿರುವಂತಹ ಐಟಮ್ಸ್ಗಳೈತೆ ಇದು. ಅಷ್ಟು ಹೆವಿ ಮೆಟೀರಿಯಲ್, ಜೊತೆಗೆ ಅಷ್ಟೇ ವೆಯ್ಟ್ ಕೂಡ ಇದೆ. ಪ್ರೈಸ್ ಕೂಡ ರೀಸನಬಲ್ ಆಗಿದೆ, ಯಾಕಂದ್ರೆ ಹೆವಿ ವರ್ಕ್ ಆದ ಕಾರಣ ಪ್ರೈಸ್ ಹೆವಿ ಬೇಕಿತ್ತು, ಆದ್ರೆ ತುಂಬಾ ರೀಸನಬಲ್ ಆಗಿದೆ. ನಿಮಗೆ ಏನಾದರೂ ಪ್ರೈಸ್ ತಿಳಿಬೇಕಂತ ಹೇಳುವಂತಹ ಏನಾದರೂ ಐಡಿಯಾಸ್ ಇದ್ರೆ ನೇರವಾಗಿ ಇವರ ಕಾಂಟ್ಯಾಕ್ಟ್ ನಂಬರನ್ನು ಕಾಂಟ್ಯಾಕ್ಟ್ ಆಗ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಜೊತೆಗೆ ನಾನು ಕೆಳಗಡೆ ಟ್ಯಾಗ್ ಮಾಡಿಟ್ಟಿರ್ತೀನಿ ಇವರ ಕಾಂಟ್ಯಾಕ್ಟ್ ನಂಬರನ್ನು. ಇನ್ನು ಈ ವಿಡಿಯೋದಲ್ಲಿ ನಾನು ಸ್ಪೆಷಲ್ ಆಗಿ ನಿಮಗೆ ಒಂದು ಸೆಟಪ್ ಅನ್ನು ತೋರಿಸ್ತಾ ಹೋಗ್ತೀನಿ. ಯಾಕಂತ ಹೇಳಿದ್ರೆ ಕಡಬದ ಜನತೆಗೆ ಅತಿ ಅಗತ್ಯವಾಗಿ ಬೇಕಾಗಿದ್ದಂತಹ ಒಂದು ಸೆಟಪ್ ಅನ್ನ ಇಲ್ಲಿ ಕಳೆದ 2 ದಿನಗಳ ಹಿಂದೆ ಲಾಂಚ್ ಮಾಡಿದ್ದಾರೆ ಆಯ್ತಾ. ಈ ಲಾಂಚ್ ಏನಂತ ಹೇಳಿದ್ರೆ, ಏನಾದ್ರೂ ನಿಮ್ಗೆ ಇಲ್ಲಿ ಡ್ರೆಸ್ ಸೆಟ್ ಆಗಿಲ್ಲ ಅಂತ ಹೇಳಿದ್ರೆ, ಸೈಜ್ ಮ್ಯಾಚ್ ಆಗಿಲ್ಲ ಅಂದ್ರೆ ಎಲ್ಲ ಇದಕ್ಕೂ ನಿಮ್ಗೆ ಒಂದು ಪರಿಹಾರ ಇಲ್ಲಿದೆ. ನಿಮ್ಗೆ ಕ್ಲಪ್ತ ಸಮಯದಲ್ಲಿ ರೀಸನಬಲ್ ಪ್ರೈಸ್ ಅಲ್ಲಿ ನಿಮ್ಗೆ ಇಲ್ಲೊಂದು ಮ್ಯಾಚಿಂಗ್ ಸೆಂಟರ್ ಓಪನ್ ಮಾಡಿದ್ದಾರೆ. ಇಲ್ಲೇ ಸ್ಟಿಚ್ ಮಾಡಿ ಕೊಡ್ತಾರೆ. ನಿಮ್ಗೆ ಬೇಕಾಗಿರುವಂತಹ ಡಿಸೈನ್ ಅಲ್ಲಿ ನಿಮ್ಗೆ ಇಲ್ಲಿ ಸ್ಟಿಚಿಂಗ್ ವ್ಯವಸ್ಥೆ ಕೂಡ ಇದೆ. ಬನ್ನಿ, ಅಲ್ಲಿ ಏನೆಲ್ಲ ಮೆಟೀರಿಯಲ್ಗಳಿವೆ, ಯಾವ ರೀತಿಯ ಮೆಟೀರಿಯಲ್ಗಳಿವೆ ತೋರಿಸ್ತಾ ಹೋಗ್ತೀನಿ ಬನ್ನಿ. ನಾವು ಈ ಒಂದು ಮ್ಯಾಚಿಂಗ್ ಸೆಂಟರ್ ಅಲ್ಲಿ ಸ್ಟಾರ್ಟಿಂಗ್ ಲೇಸ್ ಇಂದ ಹಿಡಿದು ನಿಮಗೆ ಎಂಬ್ರಾಯ್ಡರಿ ವರ್ಕ್ ಗಳಿಗಿರುವಂತಹ ಸಪರೇಟ್ ಆಗಿರುವಂತಹ ಈ ಟೈಗಳು ಬರುವಂತಹ ಒಂದು ಸೆಟಪ್ ಅನ್ನು ನೋಡ್ತೀವಿ. ಜೊತೆಗೆ ಇಲ್ಲಿ ಬೇರೆ ಬೇರೆ ರೀತಿಯ ಮೆಟೀರಿಯಲ್ಗಳಿವೆ ಆಯ್ತಾ. ಇಲ್ಲಿ ಮೆಟೀರಿಯಲ್ ನೋಡಿ, ಇದು ನೆಟ್ ಟೈಪ್ ಇರುವಂತಹ ಮೆಟೀರಿಯಲ್ಗಳು ಇದು. ಇನ್ನು ಸ್ಯಾಟಿನ್ ಮೆಟೀರಿಯಲ್ಗಳು ಕೂಡ ಇಲ್ಲಿವೆ. ನಿಮ್ಗೆ ಇದು ಮ್ಯಾಚಿಂಗ್ ಮಾಡ್ಲಿಕ್ಕೆ ಇರುವಂತಹ ಮೆಟೀರಿಯಲ್ಗಳು. ಯಾಕಂದ್ರೆ ಒಂದು ಈ ನೆಟ್ ಒಳಗಡೆ ಈ ಒಂದು ಸ್ಯಾಟಿನ್ ಮೆಟೀರಿಯಲ್ ಇಟ್ಟಾಗ ಮಾತ್ರ ಅದಕ್ಕೊಂದು ಅಟ್ರಾಕ್ಷನ್ ಬರುವಂತದ್ದು. ಇನ್ನು ಬೇರೆ ಬೇರೆ ಬಣ್ಣದಲ್ಲಿ ಸ್ಯಾಟಿನ್ ಮೆಟೀರಿಯಲ್ಗಳಿವೆ. ಜೊತೆಗೆ ಇಲ್ಲಿ ನೆಟ್ ಟೈಪ್ ಅಲ್ಲಿ ಇರುವಂತಹ ಬೇರೆ ಬೇರೆ ಮೆಟೀರಿಯಲ್ಗಳು ಕೂಡ ಇವೆ. ಅಂದ್ರೆ ಡಿಸೈನ್ ವರ್ಕ್ ಆಗಿರುವಂತಹ ಮೆಟೀರಿಯಲ್ಗಳು ಇವು. ಇದು ನೋಡಿ, ನಿಮ್ಗೆ ಯಾವ ರೀತಿಯ ಮೆಟೀರಿಯಲ್ಗಳು ಬೇಕು ಎಲ್ಲ ಮೆಟೀರಿಯಲ್ಗಳು ಇಲ್ಲಿ ನಿಮ್ಗೆ ಮಿತ ದರದಲ್ಲಿ ಸಿಗತ್ತೆ. ನಿಮ್ಗೇನು ನಿಮ್ಮ ಮನೆಯಲ್ಲಿ ಏನಾದ್ರು ಈ ಮದುವೆ ಫಂಕ್ಷನ್ ಆಗಿರ್ಬೋದು, ಈ ರೀತಿ ಬೇರೆ ಬೇರೆ ಫಂಕ್ಷನ್ಗಳು ಬರ್ತಾ ಇರುತ್ತೆ. ಮೇನ್ ಆಗಿ ಡ್ರೆಸ್ ಕೋಡ್ ಅನ್ನ ಹೆಚ್ಚಿನ ಜನ ಲೈಕ್ ಮಾಡ್ತಾರೆ ಇತ್ತೀಚಿನ ದಿನಗಳಲ್ಲಿ. ನಿಮ್ಗೇನಾದ್ರೂ ಈ ರೀತಿಯ ಡ್ರೆಸ್ ಕೋಡ್ ಬೇಕಾಗಿ ಇದ್ದಲ್ಲಿ, ಅಂದ್ರೆ ಸುಮಾರು 50 ಜನ 100 ಜನ ಇರ್ತೀರಿ, ಕಸಿನ್ಸ್ ಇರ್ತೀರಿ, ಬೇರೆ ಬೇರೆ ರೀತಿಯಲ್ಲಿ ನೀವು ಜೊತೆ ಸೇರುವಾಗ ಒಂದೇ ರೀತಿಯ ಬಟ್ಟೆಗಳು ಬೇಕು ಅಂತ ಹೇಳುವಂತಹ ಆಸೆ ಎಲ್ರಿಗೂ ಇದ್ದೇ ಇರುತ್ತೆ. ಅಂತವರಿಗೋಸ್ಕರ ಇಲ್ಲಿ ಅಂತಹ ಒಂದು ಡ್ರೆಸ್ ಕೋಡ್ ವ್ಯವಸ್ಥೆ ಕೂಡ ಇಲ್ಲಿ ಇದೆ ಆಯ್ತಾ. ನಿಮ್ಗೆ ಅದನ್ನು ಕೂಡ ಪ್ರೊವೈಡ್ ಮಾಡ್ತಾರೆ. ನೀವು ಮೊದಲೇ ಹೇಳಿದ್ರೆ ಆಯ್ತು, ಮೇಲೆ ಕಾಣುವಂತಹ ಕಾಂಟ್ಯಾಕ್ಟ್ ನಂಬರ್ ಅನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಸಂಪೂರ್ಣ ಡೀಟೇಲ್ ಅನ್ನ ನಿಮ್ಗೆ ತಿಳಿಸ್ಕೊಡ್ತಾರೆ. ಎಲ್ಲಾದ್ರೂ ಇವರು ಕಾಲ್ ರಿಸೀವ್ ಮಾಡ್ಲಿಕ್ಕೆ ಸಾಧ್ಯ ಆಗದೇ ಇದ್ರೆ ನೀವು ನೇರವಾಗಿ ವಾಟ್ಸ್ಆಪ್ ಮುಖಾಂತರ ಕೂಡ ಇವರನ್ನು ಸಂಪರ್ಕ ಮಾಡಬಹುದು. ವಾಟ್ಸ್ಆಪ್ ಅಲ್ಲಿ ಜಸ್ಟ್ ಒಂದು ಮೆಸೇಜ್ ಮಾಡಿದ್ರೆ ಆಯ್ತು, ನಿಮ್ಮ ರಿಕ್ವೈರ್ಮೆಂಟ್ ಏನಿದೆ ಎಲ್ಲ ವಿಚಾರಗಳನ್ನ ನೀವು ನೇರವಾಗಿ ಇವರಿಂದನೇ ಕೇಳಿ ತಿಳ್ಕೊಬಹುದು. ಬೇರೆ ಬೇರೆ ವೆಲ್ವೆಟ್ ಟೈಪ್ ಅಲ್ಲಿ ಇರುವಂತಹ ವರ್ಕ್ಗಳು ಅದು ಕೂಡ ಇಲ್ಲಿ ಐಟಮ್ಗಳು ರೆಡಿ ಇವೆ. ನಿಮ್ಗೆ ಇದು ಬರೀ ವೆಲ್ವೆಟ್ ಪೀಸ್ ಐತೆ ಇದು. ಈ ವೆಲ್ವೆಟ್ ಪೀಸ್ ಕೂಡ ಆ ರೀತಿಯ ಪೀಸ್ಗಳು ಕೂಡ ಇವೆ. ಬೇರೆ ಬೇರೆ ಮೆಟೀರಿಯಲ್ಗಳು, ಅಂದ್ರೆ ಬೇರೆ ಬೇರೆ ಕಲರ್ಗಳಿರುವಂತಹ ಮೆಟೀರಿಯಲ್ಗಳು. ಯಾಕಂದ್ರೆ ಕೆಲವೊಂದು ಸಂದರ್ಭಗಳಲ್ಲಿ ನಾವು ಕೆಲವೊಂದು ಶಾಪ್ಗಳಲ್ಲಿ ನಮ್ಗೆ ಎಲ್ಲ ಐಟಮ್ಗಳು ಒಂದೇ ಸೂರಿನಲ್ಲಿ ಸಿಗುವಂಥದ್ದು ತುಂಬಾ ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ಇಲ್ಲಿ ಬಂದಾಗ ಈ ಮ್ಯಾಚಿಂಗ್ ಸೆಂಟರ್ ಅಲ್ಲಿ ನಿಮ್ಗೆ ಅಲ್ಲಿ ಏನಾದ್ರೂ ಹೊರಗಡೆ ರೆಡಿಮೇಡ್ಸ್ ಅಲ್ಲಿ ನಿಮ್ಗೆ ಏನಾದ್ರೂ ಐಟಮ್ಗಳು ಸಿಗದ ಪಕ್ಷದಲ್ಲಿ ನಿಮ್ಗೆ ಇಲ್ಲಿ ನಿಮ್ಗೆ ಬೇಕಾದಂತಹ ಡಿಸೈನ್ಗಳಲ್ಲಿ ಬೇಕಾದ ಮೆಟೀರಿಯಲ್ಗಳನ್ನು ಯೂಸ್ ಮಾಡಿಕೊಂಡು ನಿಮ್ಗೆ ನಿಮ್ಮ ಇಷ್ಟದ ಡ್ರೆಸ್ಗಳನ್ನ ಇಲ್ಲಿ ಸ್ಟಿಚ್ ಮಾಡಿ ಕೂಡ ಕೊಡ್ತಾರೆ. ಇದೊಂದು ನಿಮ್ಗೆ ಎಕ್ಸ್ಟ್ರಾ ಬೆನಿಫಿಟ್ ಅಂತಾನೆ ಹೇಳ್ಬೋದು. ಇನ್ನು ಕೊನೆಯದಾಗಿ ನಾನು ಈ ಒಂದು ಆಫರ್ ಏನಿದೆ, ಪಿಲ್ಯದವರೊಂದು ಆಫರ್ ಸೆಟ್ ಮಾಡಿದ್ದಾರೆ ಅಂತ ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ದೆ. ಆ ಒಂದು ಆಫರ್ನ ಡೀಟೇಲ್ ಅನ್ನ ನಿಮ್ಗೆ ಕ್ಲಿಯರ್ ಆಗಿ ಹೇಳ್ತಾ ಹೋಗ್ತೀನಿ. ಆಫರ್ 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 ಅಂತ ಹೇಳಿದಾಗ ಎಲ್ಲರೂ ಕಾಯ್ತಾ ಇದ್ದೀರಿ, ಇವನು ಯಾವಾಗ ಆಫರ್ ಅನ್ನ ಹೇಳ್ತಾನೆ, ಯಾವಾಗ ರಿವೀಲ್ ಮಾಡ್ತಾನೆ ಅಂತ ಹೇಳುವಂಥದ್ದನ್ನ. ಬಟ್ ಇವಾಗ ನಾನು ಆಫರ್ ಅನ್ನ ರಿವೀಲ್ ಮಾಡುವಂತಹ ಸಮಯ ಇದು. ಪಿಲ್ಯ ಮೆಗಾ ಆಫರ್ನ ಒಂದು ಕೂಪನ್ ನನ್ನ ಕೈಲಿದೆ. ಇದು ಅದರ ಅಡ್ವಾನ್ಸ್ ವೋಚರ್ ಆಯ್ತು. ಇದು ಸ್ಕೀಮ್ ಅಲ್ಲ, ಎರಡನೇ ಸಲ ಮತ್ತೂ ಹೇಳ್ತೀನಿ ನಾನು, ಇದು ಸ್ಕೀಮ್ ಅಲ್ವೇ ಅಲ್ಲ, ಇದಂದ್ರೆ ಅಡ್ವಾನ್ಸ್ ವೋಚರ್ ಅಷ್ಟೇ. ಇವರು ಏನು ನಿಮ್ಮ ಕೈಯಿಂದ 1,000 ರೂಪಾಯಿನ ಅಡ್ವಾನ್ಸ್ ಆಗಿ ತಗೋತಾರೆ. ಯಾಕಂದ್ರೆ ಇವರ ಶಾಪಲ್ಲಿ ನೀವು ಅಡ್ವಾನ್ಸ್ ಆಗಿ, ನಾವು ಸಿಂಪಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ, ನಮ್ಮ ಗ್ರಾಮೀಣ ಭಾಗದಲ್ಲಿ ಹೇಳುವ ಹಾಗೆ ನೀವು ಬ್ಯಾಂಕಲ್ಲಿ ಡೆಪಾಸಿಟ್ ಇಟ್ಟ ಹಾಗೆ 1,000 ರೂಪಾಯಿಯನ್ನ ಜಸ್ಟ್ ಇಲ್ಲಿ ಪೇ ಮಾಡಿ ನೀವು ಮನೆಯಲ್ಲಿ ಆರಾಮವಾಗಿ ಕೂತ್ಕೊಳ್ಳಿ. ನಿಮ್ಗೆ ಅಂದ್ರೆ ಆ ಒಂದು 1,000 ರೂಪಾಯಿ ಪೇ ಮಾಡಿದ್ದಕ್ಕೆ ಒಂದು ವರ್ಷವರೆಗೆ ಟೈಮ್ ಇದೆ, ಆಯ್ತಾ? ನಿಮ್ಗೆ ಯಾವಾಗ ಬೇಕಾದ್ರೂ ನೀವು ಕೊಟ್ಟಿರುವಂತಹ 1,000 ರೂಪಾಯಿಯಲ್ಲಿ ನಿಮ್ಗೆ ಬೇಕಾದಂತಹ ಡ್ರೆಸ್ ಮೆಟೀರಿಯಲ್ಗಳನ್ನ ಇಲ್ಲಾಂದ್ರೆ ಡ್ರೆಸ್ ಅನ್ನು ಪರ್ಚೇಸ್ ಮಾಡ್ಬೋದು ಇಲ್ಲಿಂದ. ನಿಮ್ಗೆ ಇಲ್ಲಿ ಬಂದೇ ಆಗ್ಬೇಕಂತ ಹೇಳಿಲ್ಲ, ಯಾಕಂದ್ರೆ ಕರ್ನಾಟಕದ ಯಾವ ಮೂಲೆ ಮೂಲೆಯಲ್ಲಿ ಇದ್ರೂ ಕೂಡ ನಿಮ್ಗೆ ಈ ಒಂದು ಇವರ ಆಫರ್ಗೆ, ಮೆಗಾ ಆಫರ್ಗೆ ನಿಮ್ಗೆ ಸೇರ್ಬೋದು. ಇದರಲ್ಲಿ ಅಂದ್ರೆ ಕೆಲವೊಂದೊಬ್ಬರಿಗೆ ಅಂದ್ರೆ ಬೆಂಗಳೂರಲ್ಲಿ ಇರುವವರು, ಬಳ್ಳಾರಿಯಲ್ಲಿ ಇರುವವರು, ಗುಲ್ಬರ್ಗದಲ್ಲಿರುವವರು, ನಾವು ಯಾವ ರೀತಿಯಲ್ಲಿ ಇದಕ್ಕೆ ಸೇರ್ಬೋದು, ನಮ್ಗೆ ಇದನ್ನು ಹೇಗೆ ಕಲೆಕ್ಟ್ ಮಾಡೋದು ಅಂತ ಹೇಳುವಂತ ಏನಾದ್ರು ಡೌಟ್ ಇದ್ರೆ ನಿಮ್ಗೆ ಏನಿಲ್ಲ, ಸಿಂಪಲ್ ಆಗಿ ನಾನು ಹೇಳ್ತಾ ಹೋಗ್ತೀನಿ. 1,000 ರೂಪಾಯಿ ನಿಮ್ಮ ಅಕೌಂಟ್ ಅಲ್ಲಿ ಇದ್ರೆ ನೀವು ನೇರವಾಗಿ ಇವರ ಒಂದು ಇದರಲ್ಲೊಂದು ಸ್ಕ್ಯಾನರ್ ಬರುತ್ತೆ, ಈ ಒಂದು ಸ್ಕ್ಯಾನರ್ ಇದೆ. ಈ ಸ್ಕ್ಯಾನರ್ ಅನ್ನ ಇವರು ವಾಟ್ಸಪ್ ನಿಮ್ಗೆ ಕಳಿಸ್ಕೊಡ್ತಾರೆ ವಾಟ್ಸಪ್ ಅಲ್ಲಿ. ಆ ವಾಟ್ಸಪ್ ನಂಬರ್ ಅನ್ನು ನಾನು ಇಲ್ಲಿ ನೋಟ್ ಮಾಡಿಟ್ಟಿರ್ತೀನಿ. ನೀವು ನೇರವಾಗಿ ಆ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮುಖಾಂತರ ಹಾಯ್ ಅಂತ ಕಳಿಸಿ ಆಫರ್ ಬಗ್ಗೆ ನೀವು ಡೀಟೇಲ್ ಅನ್ನ ಕೇಳಿ ತಿಳ್ಕೊಬಹುದು. ಈ ಒಂದು ಪೋಸ್ಟರ್ ಅನ್ನು ಕಳಿಸ್ಕೊಡ್ತಾರೆ ನಿಮ್ಗೆ ಅವರು. ಇದರಲ್ಲಿ ಸ್ಕ್ಯಾನರ್ ಕೂಡ ಬರುತ್ತೆ. ಇದರ ಸಂಪೂರ್ಣ ಡೀಟೇಲ್ ಹೇಗೆ ಅಂತ ಹೇಳಿದ್ರೆ, ಕೇವಲ 1,000 ರೂಪಾಯಿಯನ್ನ ಒಂದು ಸಲ ಪೇ ಮಾಡಿದ್ರೆ ಸಾಕು. ಮತ್ತೆ ಮತ್ತೆ ಬೇರೆ ಬೇರೆ ಸ್ಕೀಮ್ಗಳಲ್ಲಿರುವ ರೀತಿ ನಿಮ್ಗೆ ಬೇರೆ ಬೇರೆ ತಿಂಗಳು ತಿಂಗಳು ಪೇ ಮಾಡುವಂತ ಅವಶ್ಯಕತೆ ಬರೋದಿಲ್ಲ. ಕೇವಲ 1,000 ರೂಪಾಯಿಯನ್ನ ಒಂದೇ ಒಂದು ಸಲ ಪೇ ಮಾಡಿದ್ರೆ ಸಾಕು. ಇದು ನಿಮ್ಗೆ ಸ್ಕೀಮ್ ಅಲ್ಲ, ಇದೊಂದು ಪಿಲ್ಯದವರ ಸ್ಪೆಷಲ್ ಆಗಿರುವಂತಹ ಮೆಗಾ ಆಫರ್ ಅಷ್ಟೇ ಇದು. ಈ ಆಫರ್ ಅಲ್ಲಿ ಬರುವಂತಹ ನಿಮ್ಗೆ ಬೆನಿಫಿಟ್ಸ್ ಅಂತ ಹೇಳಿದ್ರೆ, 180 ಜನರಿಗೆ 180 ಪ್ರೈಸ್ಗಳಿವೆ. ಪ್ರತಿ ತಿಂಗಳು 30 ಜನರನ್ನು ಇವರು ಸೆಲೆಕ್ಟ್ ಮಾಡ್ತಾರೆ. ಪ್ರತಿ ತಿಂಗಳು 30 ಡ್ರಾ ಮಾಡ್ತಾರೆ. ನೀವು ಅದಕ್ಕೆ ನೀವು ಪ್ರತಿ ತಿಂಗಳು ದುಡ್ಡು ಕಟ್ಟುವಂತಹ ಅವಶ್ಯಕತೆ ಬರೋದಿಲ್ಲ. ನೀವು ಮೊದಲನೇದಾಗಿ ಕಟ್ಟುವಂತಹ 1,000 ರೂಪಾಯಿ ಏನಿದೆ, ಆ 1,000 ರೂಪಾಯಿ ಮಾತ್ರ ಒಂದೇ ಸಲ ಕಟ್ಟಲಿಕ್ಕಿರುವಂಥದ್ದು. ಆ 1,000 ರೂಪಾಯಿ ಕಟ್ಟಿದಾಗ ನೀವು ಅವರು ಪ್ರತಿ ತಿಂಗಳು ಡ್ರಾಗೆ ಹಾಕ್ತಾ ಇರ್ತಾರೆ ನಿಮ್ಮ ನಂಬರನ್ನ. ನಿಮ್ಗೆ ಏನಾದ್ರೂ ಲಕ್ ಇದ್ರೆ, ನಿಮ್ಗೆ ಏನಾದ್ರೂ ಅದೃಷ್ಟ ನಿಮ್ದು ಚೆನ್ನಾಗಿದ್ರೆ ಒಂದು ಸ್ವಿಫ್ಟ್ ಕಾರನ್ನ ನೀವು ನಿಮ್ದಾಗಿ ಮಾಡ್ಕೊಳ್ಬಹುದು, ಒಂದು ಆಲ್ಟೋ K10 ಕಾರನ್ನ ನಿಮ್ದಾಗಿ ಮಾಡ್ಕೊಳ್ಬಹುದು. ಜೊತೆಗೆ 4 ಬೇರೆ ಬೇರೆ ಬ್ರ್ಯಾಂಡಿನ ಸ್ಕೂಟಿಗಳಿವೆ, 60 ಮಂದಿಗೆ ಗೋಲ್ಡ್ ಕಾಯಿನ್ಗಳಿವೆ, 27 ಬೇರೆ ಬೇರೆ ಬ್ರ್ಯಾಂಡಿನ ಮೊಬೈಲ್ಗಳಿವೆ. ಅದೇ ರೀತಿ ಹಲವು ಗೃಹೋಪಯೋಗಿ ವಸ್ತುಗಳಿವೆ. ಟೋಟಲಿ 180 ಜನರಿಗೆ 180 ಪ್ರೈಸ್ಗಳನ್ನ ಕೊಡ್ತಾರೆ. ಇನ್ನು 180 ದಿನಗಳು ಅಂದ್ರೆ 180 ದಿನಗಳಲ್ಲಿ 180 ಪ್ರೈಸ್ ಅಂದ್ರೆ ತಿಂಗಳಲ್ಲಿ 30 ದಿನಗಳಿಗೆ ಒಂದ್ಸಲ ಡ್ರಾ ಮಾಡ್ತಾರೆ. ಆ ಡ್ರಾ ಕೂಡ ನಿಮ್ಗೆ ಪಾರದರ್ಶಕತೆಯಿಂದನೇ ಕೂಡಿರುತ್ತೆ. ಯಾಕಂದ್ರೆ ನ್ಯೂಸ್ ಕಡಬ ಯೂಟ್ಯೂಬ್ ಚಾನಲ್ ಅಲ್ಲಿ ಅದನ್ನ ಲೈವ್ ಕೂಡ ಪ್ರಸಾರ ಮಾಡ್ತಾರೆ. ನೇರವಾಗಿ ನಿಮ್ಗೆ ಅಲ್ಲಿ ಕೂತ್ಕೊಂಡು, ನಿಮ್ಮ ಊರಲ್ಲೇ ಕೂತ್ಕೊಂಡು ನಿಮ್ಗೆ ಆ ಒಂದು ಲೈವ್ ಅಲ್ಲಿ ನೋಡ್ಬೋದು. ಇದರಲ್ಲಿ ಯಾರಿಗೆ ಡ್ರಾ ಸಿಕ್ಕಿದೆ ಅಂತ ಹೇಳುವಂಥದ್ದನ್ನ. ಇನ್ನು 1000 ರೂಪಾಯಿ ನೀವು ಹೇಗೂ ಕಟ್ಟಿದ್ರಿ, ನಿಮಗೆ ಏನು ಡ್ರಾನೇ ಆಗಿಲ್ಲ, ವರಿ ಮಾಡಬೇಡಿ. ನಿಮಗೆ ನಿಮ್ಮ ಇಷ್ಟದ ಡ್ರೆಸ್ಗಳನ್ನ ಏನು 1000 ರೂಪಾಯಿ ಕಟ್ಟಿರ್ತೀರಿ, ಆ 1000 ರೂಪಾಯಿಯ ನಿಮ್ಮ ಇಷ್ಟದ ಡ್ರೆಸ್ಗಳನ್ನ ಇಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು. ನಿಮ್ಗೆ ಎಲ್ಲಾದರೂ ಬರ್ಲಿಕ್ಕೆ ಸಾಧ್ಯ ಆಗದಿದ್ರೆ ನಿಮಗೆ ಆನ್ಲೈನಲ್ಲಿ ಕಳಿಸುವಂಥ ಫೆಸಿಲಿಟಿ ಕೂಡ ಇವರು ನಿಮಗೆ ಪ್ರೊವೈಡ್ ಮಾಡಿದ್ದಾರೆ, ಆಯ್ತಾ? ಯಾಕೆ ಮಿಸ್ ಮಾಡ್ತೀರಿ? ಅದೃಷ್ಟ ಯಾರ ಅದೃಷ್ಟ ಯಾರ ಕೈಯಲ್ಲಿದೆ, ಯಾರ ಅದೃಷ್ಟ ಯಾರಿಗೆ ಗೊತ್ತು? ಒಂದು ನಮ್ಮ ಕೈಯಲ್ಲಿ ಏನೂ ಇಲ್ಲ. ಕೇವಲ 1000 ರೂಪಾಯಿ ನಾವು ಇಷ್ಟೆಲ್ಲ ಖರ್ಚು ಮಾಡಿ ಹೋಗುವಂಥ 1000 ರೂಪಾಯಿ ಜಸ್ಟ್ ಡೆಪಾಸಿಟ್ ಮಾಡೋದಷ್ಟೇ. ನಿಮಗೆ ಆ ಡೆಪಾಸಿಟ್ ಮಾಡಿದ ಮೇಲೆ ನಿಮಗೆ ಲಕ್ ಇದ್ರೆ, ಅದೃಷ್ಟವಂತರು ನೀವಾಗಿದ್ರೆ ಬಂದು ಕಾರು ತಗೊಂಡು ಹೋಗ್ಬೋದು, ಬೈಕು ತಗೊಂಡು ಹೋಗ್ಬೋದು, ಸ್ಕೂಟಿನೂ ತಗೊಂಡು ಹೋಗ್ಬೋದು, ಮೊಬೈಲನ್ನು ತಗೊಂಡು ಹೋಗ್ಬೋದು. ಜೊತೆಗೆ 180 ಪ್ರೈಸಲ್ಲಿ ಒಂದು ಪ್ರೈಸ್ ಅನ್ನೋದು ನೀವು ತಗೊಂಡು ಹೋಗ್ಬೋದು. ಲಕ್ ಇಲ್ವಾ, ಕಟ್ಟಿರುವ ದುಡ್ಡಲ್ಲಿ ನಿಮಗೆ ಪರ್ಚೇಸ್ ಮಾಡ್ಬೋದು. ಕೇವಲ ಒಂದೇ 1000 ರೂಪಾಯಿ, ಅದು ಒನ್ ಟೈಮ್ ಮಾತ್ರ. 180 ದಿನಗಳಲ್ಲಿ 180 ಡ್ರಾ ಕೂಡ ಮಾಡ್ತಾರೆ. ಅಂದ್ರೆ ಡ್ರಾ ಮಾಡೋದು ಮಾತ್ರ 30 ದಿನಗಳಿಗೆ ಒಂದ್ಸಲ. ನಿಮಗೆ ಈ ಒಂದು ಆಫರ್ ಕ್ಲಿಯರ್ ಆಗಿ ಅರ್ಥ ಆಯ್ತು ಅಂತ ಭಾವಿಸ್ತೀನಿ ನಾನು. ಏನಾದರೂ ಡೌಟ್ಸ್ ಇದ್ರೆ ಮೇಲೆ ಕಾಣುವಂತಹ ಕಾಂಟ್ಯಾಕ್ಟ್ ನಂಬರನ್ನು ನೀವು ಕಾಂಟ್ಯಾಕ್ಟ್ ಆಗ್ಬೋದು. ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಿಮಗೆ ಅವರು ಡಿಟೇಲ್ ಆಗಿ ಅದನ್ನು ತಿಳಿಸ್ಕೊಡ್ತಾರೆ, ಬ್ರೋಷನ್ ಕಳಿಸ್ಕೊಡ್ತಾರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೀವೇನಾದರೂ ಈ ರೀತಿಯ ಸ್ಕೀಮ್ನ ಬಗ್ಗೆ ಹೆಚ್ಚಿನ ಅಭಿಪ್ರಾಯಗಳು ನಿಮ್ದೇನಾದರೂ ಇದ್ರೆ, ಡೌಟ್ಸ್ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.